ಅಂದರೆ ಇದು ತುಂಬ ಮೋಸ್ಟ್ ಕೇಳಲೇಬೇಕು ಅಂತ ಹೇಳಿ ಕೇಳ್ತಿರೋ ಪ್ರಶ್ನೆ. IT returns file ಮಾಡುವಾಗ ಸಾಕಷ್ಟು ಜನ ನಕಲಿ ದಾಖಲೆ ಕೊಡ್ತಾ ಇರ್ತಾರೆ. ಅಂತ ಕೊಟ್ಟೋರ್ ವಿರುದ್ಧ ಆದಾಯ ಇಲಾಖೆ ಸಮರ ಸಾರಿದೆ ಈಗಾಗಲೇ. ಸೊ ನೋಟಿಸ್ ಜಾರಿ ಮಾಡಿದೆ ಕೂಡ. ಈ ಹಂತದಲ್ಲಿ ಜನರಿಗೆ ನೀವು ಏನು ಸಲಹೆ ಕೊಡ್ತೀರಾ?
ಅನಾವಶ್ಯಕವಾದ ಎಕ್ಸಮ್ಷನ್ ತಗೋಬೇಡಿ. ಈಗ ನಿಮ್ಮ ಎಕ್ಸಮ್ಷನ್ ಏನು ಅನ್ನೋದು ಸರ್ಕಾರಕ್ಕೆ ಗೊತ್ತಿಲ್ಲದೆ ಇರೋದೇ ಸಾಧ್ಯ ಇಲ್ಲ. 100% ನೀವು ಎಷ್ಟು ಬಾಡಿಗೆ ಕೊಟ್ಟಿದ್ದೀರಾ, ಯಾರಿಗೆ ಕೊಟ್ಟಿದ್ದೀರಾ, ಅವ್ರ ಪ್ಯಾನ್ ನಂಬರ್ ಏನು, ನಿಮ್ಮ ಪ್ಯಾನ್ ನಂಬರ್ ಏನು, ನೀವು ಎಕ್ಸ್ಟ್ರಾ ಏನು ಕ್ಲೈಮ್ ಮಾಡಿದ್ದೀರಾ. ಮೊನ್ನೆ ನೀವು ನೋಡಿರೋ ವರದಿ, ನಿನ್ನೆ ಕೇರಳಲಾಗಿರೋ ವರದಿ, ಒಂದೇ ಆಡಿಟ್ರು 900 ರಿಟರ್ನ್ಸ್ ಏನೋ ಫೈಲ್ ಮಾಡಿ ಸುಮಾರು 300 ಕೋಟಿ ರೂಪಾಯಿ ರೀಫಂಡು ವಂಚನೆ ಮಾಡಿದ್ದಾರೆ. ಆಡಿಟ್ರ್ ತಪ್ಪು. ನಾನು ನಮ್ಮ ಆಡಿಟ್ರ್ ಹುಡುಗರಿಗೆ ಮೆಸೇಜ್ ಹಾಕಿದ್ದೆ, ದಯವಿಟ್ಟು ಕಂಪ್ಯೂಟೇಷನಲ್ಲಿ ಆ ವ್ಯಕ್ತಿ ಸಿಗ್ನೇಚರ್ ತಗೊಳ್ಳಿ, ನಿಜವಾಗಲೂ ಈ ಖರ್ಚಾಗಿದೆಯಾ ಪರಿಶೀಲಿಸಿ ಮಾಡಿ ಅಂತ. ಅಷ್ಟೇ ಮಾಡೋಕ್ಕಾಗೋದು. ಬಟ್ ರೀಫಂಡ್ ಕೊಡಿಸೋದೇ ಒಂದು ಕಾಯಕ ಅಂತ ಕೆಲವರು ಇರ್ತಾರೆ, ರೀಫಂಡ್ ಪಡೆಯೋದೇ ಒಂದು ಕಾಯಕ ಅಂತ ಇರ್ತಾರೆ. ಬಟ್ ಕೆಲವರು ತಿಳುವಳಿಕೆ ಇಲ್ಲದೆ ತೊಗೊಂಡಿರ್ತಾರೆ. ಸ್ಪೆಷಲಿ ಹೌಸ್ ರೆಂಟ್ ಅಲವೆನ್ಸ್ ವಿಚಾರದಲ್ಲಿ ಕೊಟ್ಟಿಲ್ಲದೇ ಕೊಟ್ಟೆ ಅಂತ ಕ್ಲೈಮ್ ಮಾಡ್ತಾರೆ, ಅಮ್ಮ ಅಪ್ಪ ಕೊಟ್ಟೆ ಅಂತ. ಅಟ್ಲೀಸ್ಟ್ ಕೊಟ್ಟರೆ, ಕೊಟ್ಟು ದಾಖಲೆ ಇದ್ದರೂ ಅಲೋ ಆಗುತ್ತೆ, ಕೊಡದೇ ಇರೋ ದಾಖಲೆ ಇದ್ದರೆ ತೊಂದರೆ ಆಗುತ್ತೆ. ಇದೆಲ್ಲ ವಂಚನೆ ಮಾಡಿದವ್ರು 100ಕ್ಕೆ 100 ಜನನೂ ಸಿಕ್ಕಾಕೊಳ್ಳಲ್ಲ, ಒಂದು 15-20 ಜನ ಅಂತೂ ಗ್ಯಾರಂಟಿ ಸಿಕ್ಕಾಕೊಳ್ಳ.